ಎಲ್ರಿಗೂ ನಮಸ್ಕಾರ. ಇವತ್ತಿನ ದಿವಸ ಹತ್ತನೇ ತರಗತಿಯ ವೃಕ್ಷ ವೃಕ್ಷ ಸಾಕ್ಷಿ ಅಂದರೆ ಮರದ ಸಾಕ್ಷಿ ಪಾಠದ ಪದಗಳ ಅರ್ಥವನ್ನು ತಿಳ್ಕೊಳ್ಳೋಣ ಬನ್ನಿ. ಇದರಲ್ಲಿ ಕೆಲವೊಂದು ಪದಗಳು ಹಳಗನ್ನಡದಲ್ಲೂ ಇದೆ, ನೋಡೋಣ ಬನ್ನಿ. ಅತಿ ಕುಟಿಲ ಮನ ಅಂದರೆ ಅತಿಯಾದ ಮೋಸದ ಮನಸ್ಸು. ಅನೃತ ಅಂದರೆ ಅಸತ್ಯ. ಅಪರಗಿರಿ ಅಸ್ತಮಾನದ ಬೆಟ್ಟ ಅಥವಾ ಪಶ್ಚಿಮ ಬೆಟ್ಟ ಅಂತ ಕರೀತಾರೆ. ಅಬ್ಜೋದರ ಅಂದರೆ ವಿಷ್ಣು. ಕಾಯಕಾಂತಿ ವಿಷ್ಣುವಿನ ದೇಹದ ಕಾಂತಿ. ಅಯ್ಯ ಅಂದರೆ ತಂದೆ, ತಂದೆನ ಅಯ್ಯ ಅಂತಲೂ ಕರೀತಾರೆ. ಅಷ್ಟವಿಧ ಎಂಟು ಬಗೆಯ, ಅಷ್ಟ ಅಂದರೆ ಎಂಟು, ವಿಧ ಅಂದರೆ ಬಗೆ, ಸೊ ಅಷ್ಟವಿಧ ಅಂದರೆ ಎಂಟು ಬಗೆಯ. ಅಳಿ ಅಂದರೆ ನಾಶ. ಇಲ್ಲೇನು ಪದ ಕೊಟ್ಟಿದ್ದಾರಲ್ಲ ಅದು ಅದ್ರ ಮಧ್ಯದಲ್ಲಿ ಏನಾದರೂ ಗೀಟ್ ಬಂದರೆ ರಾ ಅಂತಾಗುತ್ತೆ, ಗೀಟ್ ಬಂದಿಲ್ಲ ಅಂದರೆ ಳಾ ಅಂತಾಗುತ್ತೆ. ಸೊ ಇಲ್ಲಿ ಳಿ ಅಂತ ಆಗಿದೆ. ಅಳಿ ಅಂದರೆ ನಾಶ. ಅಚ್ಚಾದಿತ ಆವರಿಸಿದ ಅಂತ ಅರ್ಥ. ಆದಿತ್ಯ ಅಂದರೆ ಸೂರ್ಯ. ಸೂರ್ಯನಿಗೆ ಎಷ್ಟೆಲ್ಲ ಹೆಸರಿದೆ, ಆದಿತ್ಯ ಅಂದರೂ ಕೂಡ ಸೂರ್ಯ ಆಗುತ್ತೆ. ಇಂಬು ಅಂದರೆ ಅವಕಾಶ. ಉಯ್ ಅಂದರೆ ಒಯ್ಯು ಅಂತ ಅರ್ಥ. ಪುಸ್ತಕವನ್ನು ಒಯ್ದನು ಆ ರೀತಿ ಹೇಳ್ತಾರಲ್ಲ ಆ ರೀತಿ. ಉಯ್ದ ಅಂದರೆ ಒಯ್ದ ಅಂತ ಅರ್ಥ. ಉರಿಯಲ್ಪಟ್ಟಲ್ ಅಂದರೆ ಬೆಂಕಿ ಉರಿಯಲು. ಉಸಿರ್ ಅಂದರೆ ಹೇಳು. ಉಸಿರು ಅಂದರೆ ನಾವು ಉಸಿರು ಅಂತೀವಲ್ಲ, ಅವರು ಏಳು ಅನ್ನೋದನ್ನು ಉಸಿರು ಅಂತ ಕರೀತಾರೆ. ಎನ್ನೆಂದುದುಂ ಎನ್ನೆಂ ದುಧಂ ಅಂದರೆ ನಾನು ಹೇಳಿದ್ದನ್ನು. ಒಡಂಬಡು ಅಂದರೆ ಒಪ್ಪು. ಒಡಂಬಡಿಕೆ ಅಂತಾರೆಲ್ಲ ಹೇಳ್ತಾರಲ್ಲ, ಒಪ್ಪೋದು. ಒಡಂಬಡು ಅಂದರೆ ಒಪ್ಪು. ಕಟ್ಟೇಕಾಂತ ಯಾರೂ ಇಲ್ಲದಂತಹ. ಕರಂ ಅಂದರೆ ತುಂಬ. ಕಳವನಿಡು ಕಳ್ಳತನ ಆರೋಪಿಸು. ಕಳೆದುಕೊಂಡಿದ್ದಕ್ಕೆ ಕದ್ದುದಕ್ಕೆ. ಕಾಪು ಅಂದರೆ ರಕ್ಷಣೆ. ಕಿಡಿಸು ಅಂದರೆ ಕೆಡಿಸು. ಕಿಡು ಅಂದರೆ ನಾಶವಾಗು. ಕಿರಿದು ಅಂದರೆ ಸ್ವಲ್ಪ. ಕುಳಿ ಅಂದರೆ ಹೋಂಡ. ಕುಳಿ ಇದು ಕು ಅದು ಳಿ ಅಂದರೆ ಹೋಂಡ.
ಕೂರ್ಮೆ ಸ್ನೇಹ. ಇಲ್ಲಿ ನೋಡಿ, ಕೂರ್ಮ ಅವತಾರ ಅಂತೆಲ್ಲ ಹೇಳ್ತಾರಲ್ಲ, ಕೂರ್ಮ ಅಂತ ಬಂದಾಗ ಆಮೆ ಅಂತ ಆಗುತ್ತೆ. ಇದು ಕೂರ್ಮೆ ಕನ್ಫ್ಯೂಷನ್ ಆಗ್ಬಿಟ್ಟು ಇದು ಕೂರ್ಮೆ ಇರೋದ್ರಿಂದ ಸ್ನೇಹ ಅಂತ ಆಗುತ್ತೆ. ಕೃತ್ರಿಮ ಅಂದರೆ ಮೋಸ. ಕೆಲವಾನುಂ ಅಂದರೆ ಕೆಲವು. ಕೈಕೊಳ್ಳು ಅಂದರೆ ಸಮ್ಮತಿಸು. ಕೋಟರ ಕುಟೀರ, ಕೋಟರ ಅಂದರೆ ಮರದ ಆಗುತ್ತೆ, ಕುಟೀರ ಅಂದರೆ ಪೊಟರೆ. ಕ್ರಮಕ್ರಮದೆ ಮೆಲ್ಲ ಮೆಲ್ಲನೆ. ಕಳ್ತಲೆ ಕತ್ತಲೆ. ಚೋದ್ಯ ಅದ್ಭುತ. ಚೋದ್ಯ ಅಂದರೆ ಅದ್ಭುತ, ನೆನ್ಪಿಟ್ಕೊಳ್ಳಿ. ಈ ಥರ ಪದಗಳನ್ನ ಕೇಳೋ ಚಾನ್ಸಸ್ ಜಾಸ್ತಿ ಇದೆ. ತತ್ಪ ಪಂಚಮ್, ತತ್ಪ್ರಪಂಚಂ ಅಂದರೆ ಈವರೆಗೆ ನಡೆದ ಘಟನೆನ ತತ್ಪ್ರಪಂಚಂ ಅಂತ ಕರೀತಾರೆ. ತತ್ಸನ್ನಿಧಾನ ಸ್ಥಿತಿ, ಅಲ್ಲಿವರೆ ಅಲ್ಲಿರುವ ಅಲ್ಲಿರುವ ಅನ್ನೋದನ್ನ ತತ್ಸನ್ನಿಧಾನ ಸ್ಥಿತಿ ಸ್ಥಿತ ಎಷ್ಟು ಉದ್ದ ಹೇಳ್ತಾರೆ ಅಲ್ಲಿ ಆಲಿರುವ ಅಂತ ಹೇಳೋದಕ್ಕೆ. ತಮಾಲ ಕತ್ತಲೆ. ತಸ್ಕರ ಕಳ್ಳ. ಹ್ಞೂ ಈ ಪ್ರಶ್ನೆ ಕೇಳಿದ್ದಾರೆ. ತಸ್ಕರ ಅಂದರೆ ಏನು ಅಂದರೆ ಕಳ್ಳ ಅಂತ. ಓಲ್ಡ್ ಕ್ವಶನ್ ಪೇಪರ್ಸಲ್ಲಿ ಈ ಪ್ರಶ್ನೆ ಕೇಳಿದ್ದಾರೆ, ಎಫ್ ಡಿ ಎಸ್ ಡಿಯಲ್ಲಿ ಇದನ್ನು ಕೇಳಿದ್ದಾರೆ. ದಿಗ್ಮುಖ ಅಂದರೆ ದಿಕ್ಕುಗಳು ಅಂತ. ದುಷ್ಪುತ್ರ ಅಂದರೆ ದುಷ್ಟಪುತ್ರ. ನಿರ್ವಾಹ ಅಂದರೆ ತಂತ್ರ. ನೀರದ ಮೋಡ, ನೀರದ ಅನ್ನೋ ಪದನೂ ಕೂಡ ಕೇಳಿದ್ದಾರೆ. ನೆರವಿ ಜನಸಮೂಹ. ನೇಸರ್ ಸೂರ್ಯ, ನೇಸರ ಬಂದಾನು ಅಂತ ಹೇಳ್ತಾರಲ್ವಾ, ಸೂರ್ಯಂಗೆ ನೋಡಿ ಭಾಸ್ಕರ ಅಂತಾರೆ, ನೇಸರ ಅಂತಾರೆ, ಸೂರ್ಯ ಅಂತಾರೆ, ಎಷ್ಟು ಹೆಸರುಗಳಿದ್ದಾವೆ. ಪಚ್ಚು ಅಂದರೆ ಹಂಚು. ಪನ್ನಗ ಹಾವು. ಹುರಗ ಅಂದ್ರೂ ಕೂಡ ಹಾವು. ಈ ಪ್ರಶ್ನೆಯೂ ಕೂಡ ಮುಖ್ಯವಾದದ್ದು, ಗಮನ ಇಟ್ಟು ನೋಡ್ಕೊಳ್ಳಿ. ಪರದು ಅಂದರೆ ವ್ಯಾಪಾರ, ತತ್ಸಮ ತದ್ಭವದಲ್ಲೂ ಇದೆ ಇದು, ಇದನ್ನು ಚೆನ್ನಾಗಿ ನೋಡ್ಕೊಳ್ಳಿ. ನೀವಿವಾಗ ಪದಗಳ ಅರ್ಥ ನೋಡಿದ್ರೆ ಪದಗಳ ಅರ್ಥಗಳ ಜೊತೆಗೆ ನೀವು ತತ್ಸಮ ತದ್ಭವ ಕೂಡ ಇಂಪಾರ್ಟೆಂಟ್ ಕ್ವಶನ್ಸ್ನ ನೋಡ್ಕೊಂಡಂಗೆ ಲೆಕ್ಕ, ಓಕೆನಾ? ಪರಮಗಹನ ನಿಗೂಢ. ಪರಿಗ್ರಹ ಮನೆಯವರು. ಇದೇನಪ್ಪ ಇದು ಪರಿಗ್ರಹ ಮನೆಯವರು ಅಂತ ಕೊಟ್ಟಿದ್ದಾರೆ ಅಂತ ಕನ್ಫ್ಯೂಷನ್ ಆಗಬೇಡಿ. ತತ್ಸಮ ತದ್ಭವದಲ್ಲಿ ಗ್ರಹ ಅಂದರೆ ಗೃಹ ಅಂತ ಆಗುತ್ತೆ, ಓಕೆನಾ? ಪರಿ ಗ್ರಹ ಅಂದರೆ ಮನೆಯವರು. ಪರ್ವಿದ ಅಂದರೆ ಹಬ್ಬಿದ. ಪಸಿಯ ದುಂಡು ಆಹಾರಕ್ಕೆ ಕೊರತೆ ಇಲ್ಲದೆ. ಪರಿದಪ್ಪ ಅಲ್ಲ, ಪಿರಿ, ಪಿರಿದಂದರೆ ದೊಡ್ಡದು ಅಂತ, ಪಿರಿದಪ್ಪ ಅಂದರೆ ಬಹಳಷ್ಟು.
ಪಿರಿಯಪ್ಪ ಅಂತಾನೂ ಕರೀತಾರಲ್ವಾ ನಾರಾಯಣ ಗುರುಗಳನ್ನ ಅಲ್ವಾ? ಬಹಳಷ್ಟು ಅನ್ನೋದು ಬರುತ್ತೆ. ಪಿರಿದಪ್ಪ ಅಂದರೆ ದೊಡ್ಡ ಒಟ್ಟಿನಲ್ಲಿ ಬಹಳಷ್ಟು, ಜಾಸ್ತಿ ಆ ಥರ. ಪುಗಿಸು ಅಂದರೆ ಹೊಗಿಸು. ಪೊಯ್ಲಿಟ್ಟು ಬೊಬ್ಬೆ ಹಾಕಿ. ಪುಳ್ಳಿ ಅಂದರೆ ಕಟ್ಟಿಗೆ. ಪೋಳ್ ಹೂಳು. ಇದು ಪುಳ್ಳಿ ಅಂದರೆ ಕಟ್ಟಿಗೆ ಹೆಂಗೆ ಬರುತ್ತೆ ಅಂತ ಯೋಚನೆ ಮಾಡ್ತಾ ಇರ್ಬೋದು. ಒಬ್ಬೊಬ್ರು ಹೇಳ್ತಾರಲ್ಲ ಫಿಟ್ಟಿಂಗ್ ಇಡೋದನ್ನ, ಪುಳ್ಳಿ ಇಟ್ಬಿಟ್ಟ ಅಂತ. ಅಂದರೆ ಉರಿಯೋ ಬೆಂಕಿಗೆ ಒಂದು ಕಟ್ಟಿಗೆ ಇಟ್ಟಾಗ ಇನ್ನೂ ಜಾಸ್ತಿ ಉರಿಯುತ್ತಲ್ಲ, ಆ ರೀತಿ. ಪುಳ್ ಅಂದರೆ ಹೂಳ್, ಹೂಳು. ಪೆರರ್ ಅಂದರೆ ಬೇರೆಯವರು. ಪೊನ್ನು ಅಂದರೆ ಸಂಪತ್ತು, ಹಣ ಅಂತ. ಪೊಯ್ದುಕೊಂಡು ಬಡಿದುಕೊಳ್ಳುತ್ತಾ. ಪೋರ್ತು ಪೋಗು ಕತ್ತಲಾಗು. ಪೊರಲ್ ಅಂದರೆ ನಗರ. ಪೊರಲ್ ಅಂದರೆ ಪೊಟರೆ ಅಂತ ಕೂಡ ಆಗುತ್ತೆ. ಪೋಗಲ್ಪಡೆ ಹೋಗಲು ಅನುವಾಗು. ಪ್ರಕರಾಂಚನ ಪ್ರಕರಾಂಜನ ಪುಂಜ ಕಾಡಿಗೆಯ ರಾಶಿ ಅಥವಾ ಕಾಡಿಗೆಯಷ್ಟು ಕಪ್ಪಾದ. ಪ್ರತ್ಯರ್ಥಿ ಪ್ರತಿವಾದಿ. ಪರು ಅಂದರೆ ಕೆಟ್ಟ. ವಂಚಿಸು ಅಂದರೆ ವಂಚಿಸು. ಇದು ತತ್ಸಮ ತದ್ಭವ ರೂಪದಲ್ಲೇ ಇದೆ, ನೋಡ್ಕೊಳ್ಳಿ. ಬರವಂ ಬರುವಿಕೆಯನ್ನು. ಬಲವಂದು ಪ್ರದಕ್ಷಿಣೆಯ ಬಂದು. ಬವರ ಜಗಳ. ಬವರ ಅಂದರೆ ದುಂಬಿನೂ ಕೆಲವೊಂದ್ಸಲ ಹೇಳ್ತಾರೆ, ಜಗಳ ಅನ್ನೋದನ್ನ ಭವರ ಅಂತ ಕರೀತಾರೆ, ನೆನ್ಪಿಟ್ಕೊಳ್ಳಿ. ಭ್ರಮರ, ಭ್ರಮರ ಅಂದರೆ ದುಂಬಿ. ಇದು ಕನ್ಫ್ಯೂಷನ್ ಆಗ್ಬೋದು. ಭ್ರಮರ ಅಂತ ಬಂದರೆ ದುಂಬಿ, ಇದು ಭವರ ಅಂದರೆ ಜಗಳ. ಯಾಕಂದರೆ ಈ ಥರ ಪ್ರಶ್ನೆಗಳು ತುಂಬ ಇಂಪಾರ್ಟೆಂಟ್ ಆಗಿರೋದ್ರಿಂದ ನೀವು ಸ್ವಲ್ಪ ಗಮನ ಇಡಬೇಕಾಗುತ್ತೆ. ಬಸಿರ್ ಅಂದರೆ ಹೊಟ್ಟೆ. ಬಹಿರುದ್ಯಾನವನ ಹೊರವಲಯದ ಮರಗಿಡಗಳ ಹೂದೂಟ ಹೂದೋಟ. ಬಳ್ಳಾರಿ ಮಾರಿ. ಬಾಯ್ ಬಾಯಿ. ಬಾಯಾರ್ದು ಕೂಗಾಡಿ. ಬಾಳ್ವಂತರ್ಥ ಬಾಳುವಷ್ಟು ಸಂಪತ್ತು. ಬೀಡಂಬಿಡು ತಂಗು. ಬೀಡು ಬಿಟ್ಬಿಟ್ಟ, ಇಲ್ಲೇ ಬೀಡು ಬಿಟ್ಬಿಟ್ಟ ಅಂತಾರಲ್ಲ, ಅಂದರೆ ಅಲ್ಲೇ ತಂಗು ಮಾಡೋದು, ಅಂದರೆ ಅಲ್ಲೇ ಜೀವನ ಮಾಡೋದು ಅಂತ ಅರ್ಥ. ಇಲ್ಲಿ ನೋಡಿ, ಡೈರೆಕ್ಟಾಗಿ ತತ್ಸಮ ತದ್ಭವ ಅಂತಲೇ ಕೊಟ್ಟಿದ್ದಾರೆ. ಇಲ್ಲಿ ತತ್ಸಮ ತದ್ಭವದಲ್ಲಿ ವಾ ಇರೋದೆಲ್ಲ ಬಾ ಅಂತಾಗುತ್ತೆ. ಹಾಗೆಯೇ ಒತ್ತಕ್ಷರ ಇರೋದೆಲ್ಲ ಪದ ಆಗಿದೆ, ನೋಡ್ಕೊಳ್ಳಿ. ಕೆಲವೊಂದ್ಸಲ ಪದ ಆಗುತ್ತೆ, ಕೆಲವೊಂದ್ಸಲ ಪದ ಆಗಲ್ಲ ಅಲ್ವಾ? ಗಮನ ಇಟ್ಟು ನೋಡ್ಕೊಳ್ಳಿ.
ಬಿಯ ಅಂದರೆ ತತ್ಸಮ ರೂಪದಲ್ಲಿ ವ್ಯಯ, ಅದರ ಅರ್ಥ ಖರ್ಚು. ಬೇಹಾರಿ ಅಂದರೆ ವ್ಯಾಪಾರಿ. ಇದೆಲ್ಲ ಇಂಪಾರ್ಟೆಂಟ್ ಕ್ವಶನ್ಸ್, ನೆನ್ಪಿಟ್ಕೊಳ್ಳಿ. ಭೃಂಗೋದರ ಹೊಗೆದುಂಬಿ, ಮನದನ್ನ ಸ್ನೇಹಿತ, ಮಹಾವಟವಿಟಪಿ ದೊಡ್ಡದಾದ ಅಶ್ವತ್ಥ ಮರ, ಮೇದಿನಿ ಭೂಮಿ, ಇದು ಕೂಡ ಇಂಪಾರ್ಟೆಂಟ್. ಲಬ್ಧತೆ ದುರಾಸೆ, ಒಂದು ಬಂದು, ಇಲ್ಲೂ ನೋಡ್ಬೋದು. ವಾ ಇರೋದು ಬಾ ಇರೋದು, ಬಾ ಇರೋದು ವಾ ಆಗುತ್ತೆ. ಮಣಿಕ್ಷುತ್ರ ವ್ಯಾಪಾರಿಗಳ ಮಕ್ಕಳು, ವರ್ಪುದು ಬರುವುದು. ವ್ಯವಹಿತ ಅಂದರೆ ಮುಚ್ಚಿದ, ಸಂದೇಹ ಅಂದರೆ ಸಂದೇಹ. ಇದು ತತ್ಸಮ ತದ್ಭವ ರೂಪದಲ್ಲಿದೆ ನೋಡಿ. ಈ ಥರ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ನೋಡಿಕೊಂಡ್ರೆ ನಿಮಗೆ ಆದಷ್ಟು ಈ ಪದಗಳಿಂದಲೇ ಬರುತ್ತೆ. ಸಮನಿಸು ಸಂಭವಿಸು, ಹರಣ ಕದಿಯು, ಹುಸಿ ಅಂದರೆ ಸುಳ್ಳು, ಕೋಕಿಲ ಅಂದರೆ ಕೋಗಿಲೆ. ಟಿಪ್ಪಣಿ ಓದೋಣ. ಧರ್ಮಾಧಿಕರಣ ನ್ಯಾಯ ತೀರ್ಮಾನ ಮಾಡುವವರ ಸಮೂಹ. ಅಶ್ರುತ ಪೂರ್ವ, ಅಶ್ರುತ ಅಂದರೆ ಕೇಳದಿರುವ, ಪೂರ್ವ ಅಂದರೆ ಈ ಹಿಂದೆ, ಈ ಹಿಂದೆ ಕೇಳಿಲ್ಲದ ಅಂತರ್ಥ. ಅಬ್ಜೋದರ ಅಂದರೆ ಅಪ್ ಅಂದರೆ ನೀರು, ಜ ಅಂದರೆ ಹುಟ್ಟಿದ್ದು, ಅಬ್ಜ ಅಂದರೆ ನೀರಿನಲ್ಲಿ ಹುಟ್ಟಿದ್ದು ಅಂದರೆ ಕಮಲ, ಉದರ ಅಂದರೆ ಹೊಟ್ಟೆ, ಅಬ್ಜೋದರ ಉದರ, ನಾಭಿದಲ್ಲಿ ಕಮಲ ಉಳ್ಳವ ವಿಷ್ಣು. ಇದು ಯಾವ ಸಮಾಸಕ್ಕೆ ಬರುತ್ತೆ ಅಂತ ಕಮೆಂಟ್ ಮಾಡಿ. ಶಿತಿಕಂಠ, ಶಿತಿ ಅಂದರೆ ನೀಲ, ಕಂಠ ಅಂದರೆ ಕುತ್ತಿಗೆ, ಶಿತಿಕಂಠ ನೀಲಿ ಬಣ್ಣದ ಕುತ್ತಿಗೆ ಉಳ್ಳವ ಅವನೇ ಅವನು ಶಿವ. ಶಿತಿಕಂಠಗಳ ಪ್ರತಿಮಾ ಪ್ರಭಂ ತಮಂ, ಶಿತಿಕಂಠ ಅಂದರೆ ಶಿವ, ಅಪ್ರತಿಮ ಪ್ರಭಂ ಹೋಲಿಸಲು ಅಸಾಧ್ಯವಾದ, ತಮಂ ಅಂದರೆ ಕತ್ತಲೆ, ಶಿವನ ಕುತ್ತಿಗೆಯ ಬಣ್ಣಕ್ಕೆ ಹೋಲಿಸಲು ಅಸಾಧ್ಯವಾಗದಷ್ಟು ಕಪ್ಪಾದ. ಇಲ್ಲಿ ಮೊದಲೆರಡು ಪದಗಳಿಗೆ ಸಂಬಂಧಿಸಿದಂತೆ ಮೂರನೆಯ ಪದಕ್ಕೆ ಸಂಬಂಧಿಸಿದ ಪದವನ್ನು ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಅದರಲ್ಲಿ ವಡ್ಡಾಧರಣೆಯನ್ನು ಬರೆದಿರೋರು ಶಿವಕೋಟಾಚಾರ್ಯ. ಹಾಗಿದ್ರೆ ಪಂಚತಂತ್ರನ ಯಾರು ಬರೆದಿದ್ದಾರೆ ಅಂದರೆ ದುರ್ಗಾ ಸಿಂಹ. ಕಬ್ಬ ಅಂದರೆ ಕಬ್ಬ ತತ್ಸಮ ತದ್ಭವ ರೂಪದಲ್ಲಿ ಕೊಟ್ಟಿದ್ದಾರೆ. ಕಬ್ಬ ಕಾವ್ಯ, ಆವಾಗಲೇ ಹೇಳಿದ್ನಲ್ಲ, ಬಾ ಇರೋದು ವಾ ಆಗುತ್ತೆ, ವಾ ಇರೋದು ಬಾ ಆಗುತ್ತೆ ಅಂತ ತತ್ಸಮ ತದ್ಭವ ಚೇಂಜ್ ಆದಾಗ. ಇಲ್ಲಿ ಬೇಹಾರಿನ ಏನಂತಾರೆ ಅಂತ ಕೊಟ್ಟಿದ್ದಾರೆ. ಬೇಹಾರಿ ಅಂದರೆ ವ್ಯಾಪಾರಿ, ಅನೃತ ಅಂದರೆ ಸುಳ್ಳು, ಕೃತ್ರಿಮ ಅಂದರೆ ಕೃತ್ರಿಮ ಅಂದರೆ ಮೋಸ ಅಂತ ಅರ್ಥ. ಬಂದಲ್ಲದೆ ಅಂದರೆ ಲೋಪಸಂಧಿ, ಧೃತಿಗೇಡು ಅಂದರೆ ಧೃತಿಯನ್ನು ಪ್ಲಸ್ ಕೆಟ್ಟು, ಧೃತಿಗೇಡು ಆದೇಶವಾಗಿ ಬಂದಿದೆ. ಆದರೆ ಇದು ಯಾವ ಸಂಧಿ ಅಂತ ನೀವೇ ಕಮೆಂಟ್ ಮಾಡಬೇಕು.
ದೈವ ಭಕ್ತಿ ಅಂದರೆ ತತ್ಪುರುಷ ಸಮಾಸ, ಅಬ್ಜೋದರ ಯಾವ ಸಮಾಸಕ್ಕೆ ಬರುತ್ತೆ ಅಂತ ಕಮೆಂಟ್ ಮಾಡಿ. Thank you.